ವೇದಿಕೆ ಮೇಲೆ ಹಾಸೀನರಾಗಿರುವಂತಹ ಬಸವರಾಜ ಮಹಾಸ್ವಾಮಿಗಳವರಿಗೆ ಹಣೆಬಿಡಿದು ಮತ್ತು ಈ ಯಾಪಲ್ ಪರ್ವಿಯ ಶಿವಲಿಂಗ ನಗರದ ಸ್ವಾಮೀಜಿಯಾದ ಬಸವರಾಜ ತಾತನವರು ಇವತ್ತ ಸಾಮಾಯಿಕ ಲಗ್ನವನ್ನು ಹಮ್ಮಿಕೊಂಡಿದ್ದಾರೆ. ಆ ಲಗ್ನಕ್ಕಾಗಿ ಎಲ್ಲ ಬಂದಂತ ಭಕ್ತರು ಇವತ್ತ ಇಂಥ ವಿಜೃಂಭಣೆಯಿಂದ ಲಗ್ನವನ್ನ ಮಾಡ್ತೀರಿ ಅಂದ್ರ ಬಹಳ ನನಗ
ಗಳ್ಳಿನ ಸಹೋದರರು ಆಮೇಲೆ ಉಡ್ಸಂತ್ರಿ ಮಾತಾಡಕತ್ತಾರ, ಅವಾಗ ಅವಕಾಶ ಕೊಡ್ರಿ ಗಳ್ಳಿನವರು.
ಮತ್ತು ಇವತ್ತ ನಮ್ಮ ತಾತನವರಿಗೆ ಭೂಮಿಯ ಮೇಲೆ ನಡೆದಾಡುವ ದೇವರಂದರೂ ಕೂಡ ಅವ್ರಿಗೇನು ಕಡಿಮೆ ಆಗುವುದಿಲ್ಲ. ಆ ತಾತನಿಗೆ ಇವತ್ತ ಯಾವ ಪ್ರಶಸ್ತಿ ಕೊಟ್ಟಾರ ಅಂದ್ರ ಜಗದ್ಗುರು ಪ್ರಶಸ್ತಿ ಕೊಟ್ಟಾರ ಅಂದ್ರ ಎಂತಾದ್ರೆ ಪ್ರಶಸ್ತಿ, ಎಂತವ್ರು ಸಿಗ್ತೈತಿ ಆ ಪ್ರಶಸ್ತಿ, ಯಾರಿಗೆ ಕೊಡ್ಬೇಕು ಆ ಪ್ರಶಸ್ತಿನ? ಅಂತ ಪ್ರಶಸ್ತಿ ಇವತ್ತ ಆ ಪುಣ್ಯಾತ್ಮ ಭೂಮಿಯ ಮೇಲೆ ನಡೆದಾಡುವಂತ ದೇವರಿಗೆ ಆ ಪ್ರಶಸ್ತಿಯನ್ನು ಕೊಟ್ಟಾರಂದ್ರ ಹೆಚ್ಚಿಂದು ಇದಕ್ಕಿಂತ ನಾವು ಒಂದು ಗೆಲಿನಿಂದ ನಾವು ನಿನ್ನೆ ಆ ತಾತನವರ 40ನೇ ದಿವಸದ ಮೊಹರಂ ಹಬ್ಬದ ಅಂಗವಾಗಿ ನಾವು ಅಲ್ಲಿಗೆ ಆರಂಭಿಸಿದ್ವಿ. ಅದನ್ನೆಲ್ಲ ನೋಡಿ ನಮ್ಗೆ ಬಹಳ ಖುಷಿ ಅನಿಸ್ತು. ನಾವು ಅಜ್ಜರಂತೇಳಿ ಎದಕ್ ಬಂದಿದ್ವಿ ಅಂದ್ರ ಅಜ್ಜರಿಗೆ ರಕ್ತ ಪ್ರಶಸ್ತಿಯನ್ನು ಕೊಡುವ ಮೂಲಕ ಅವ್ರಿಗೆ ಹೇಳಕಂತ ಬಂದಿದ್ವಿ. ಮಂಡ್ಯದೊಳಗ ಅಜ್ಜರಿಗೆ ರಕ್ತ ಪ್ರಶಸ್ತಿಯನ್ನು 31ನೇ ತಾರೀಕಿಗೆ ಅವ್ರಿಗೆ ಕೊಡಕತ್ತೀವಿ. ಅದರ ಸಲುವಾಗಿ ನಾವು ಅವ್ರಿಗೆ ಹೇಳಕಂತ ಬಂದಿದ್ವಿ. ಅದು ನಂದು ಒಂದು ಇಲ್ಲಿ ಎಂತ ಅಪ್ಪನವ್ರದ್ದು ಸೇವಾ ನಾ ಮಾಡ್ಬೇಕಂದ್ರೆ ಅದು ನಂದು ಪುಣ್ಯ, ನನ್ನ ಭಾಗ್ಯ. ಯಾಕಂದ್ರೆ ಸಿಕ್ಕವ್ರಿಗೆ ಸಿಗಂಗಿಲ್ಲ ಅದು. ಆದ್ರೂ ಅಪ್ಪವ್ರ ಒಂದ್ ಮಾತು ಹೇಳಿದ್ರಾಗ, ಮುಳುಗುಂದ ಹಂಗ ಹೋಗ್ಬೇಡ, ನಾನಲ್ಲಿ ಅಪ್ಪ ಬಸವರಾಜ ಅಪ್ಪವ್ರ ಅಂತ ಹೊಂಟೀನಿ, ನೀನ್ ಅತ್ಲಾಗ ಹೋಗ್ಬೇಡ, ಇತ್ಲಾಗ ಬಂದ್ಬಿಡು, ನೀನು ಇಲ್ಲೇ ದರ್ಶನ ಮಾಡ್ಕೊಂಡು ಹೋಗಂತ ಹೇಳಿದ್ರು ಅಪ್ಪರ Abbasali ಅಪ್ಪರು. ಅದಕ್ಕೆ ನಾನು ಈ ಕಡೆ ಬಂದು ಅವರ ಪಾದಕ್ಕೆ ಹಣೆ ಬಡಿದು ಇವತ್ತಿನ ದಿವಸ ಈ ವೇದಿಕೆ ಮೇಲೆ ಯಾರೋ ಏನೋ ಗೊತ್ತಿಲ್ಲ, ನನಗ ಮಾತಾಡಕ ಅನುಕೂಲ ಮಾಡಿಕೊಟ್ಟಂತ ಎಲ್ಲ ಗಣ್ಯಮಾನ್ಯರಿಗೂ, ನನ್ನ ಅಣ್ಣ ತಮ್ಮಂದಿರಿಗೂ, ನನ್ನ ಸೋದರ ಸೋದರಿಯರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಅತಿ ಉನ್ನತವಾದ ಜಗದ್ಗುರು ಶಬ್ದವನ್ನು ಗೋಚರಣೆ ಮಾಡ್ತಕ್ಕಂಥ ಅದು ಎಷ್ಟು ವರ್ಣಿಸಲಿ ಅಗಾಧ ಗುರುವಿನ ಲೀಲ, ಜ್ಯೋತಿ ಶಿಪವನ್ನು ಮಾಡಿದ ಮಹಾಮಂತ್ರ ಪ್ರಣವ ನೀಡಿದಂತ ಗುರುವಿನ ಎಷ್ಟು ವರ್ಣನೆ ಮಾಡಿದ್ರು ಕಡಿಮೆ. ಅದಕ್ಕೆ ಅವರು ರತ್ನ ಪ್ರಶಸ್ತಿಯನ್ನು ಹೇಳಕ್ಕಂತ ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಅವರಿಗೆ ಈ ಇದುವರೆಗೆ ಮಾತಾಡಿರ್ತಕ್ಕಂಥ ಹಿರಿಯ ಕಲಾವಿದರಿಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮುಂದಿನ ಕಾರ್ಯಕ್ರಮ.